ಯವ್ವ, ನಡ ಏನು ಉಳಿದಿಲ್ಲ. ಯವ್ವ, ಸೌಭಾಗ್ಯ, ಸೌಭಾಗ್ಯ, ಎಲ್ಲಿ ಹೊಲ್ಲ ಯವ್ವ ಆಕಿ? ಇತ್ತಿತ್ಲಾಗ ಕಿವಿನ ಕೇಳೋದ್ಲಿಕ್ಕಿವಂತು. ಮತ್ತಿಕಿನ ಸೊಸಿ ಯಾರದಾರಲ್ಲ ಯವ್ವ. ರಚ್ಚು, ರಚ್ಚು, ಬಾಯವ್ವ ಇಲ್ಲಿ ಸ್ವಲ್ಪ. ಹಾ, ಹೇಳಮ್ಮ, ಏನಾತು? ಯಾಕವ್ವ ಮುಕ್ಕೊಂಡಿದ್ದೇನ ನನ್ನ ಮೊಮ್ಮಗಳ? ಹಾ, ನಿಮ್ಮ ಅತ್ತೆ ಅಲ್ಲಿ ಹೋಗ್ಯಾಳ ನೋಡವ. ಹ್ಞೂನಮ್ಮ, ಸ್ವಲ್ಪ ಹೊಟ್ಟೆ ಬ್ಯಾನೆಗತ್ತಿತ್ತ, ಅದಕ್ಕೆ ಮಲ್ಕೊಂಡಿದ್ದೆ. ಏನಾರ ಬೇಕನೇಮ್ಮ? ಕೊಡ್ತೀನಿ ಹೇಳ. ಅತ್ತೆಯರಿಲ್ಲ, ಸ್ವಲ್ಪ ಹೊರಗೆ ಹೋಗ್ಯಾರ. ಅಯ್ಯ, ಹೌದನ ಯವ್ವ? ಹೊಟ್ಟೆ ನೋವಾಗಕತ್ತಿತ್ತ? ನನಗೆ ಗೊತ್ತಿದ್ದಿದ್ದಿಲ್ಲ ನನ್ನ ಮೊಮ್ಮಗಳ. ನಂದು ನಡ ನೋವಾಗಕತ್ತಿತ್ತ. ಒಂದು ಗ್ಲಾಸ್ ನೀರು ತಂದು ಕೊಟ್ಬಿಟ್ಟ ಯವ್ವ, ಒಂದು ಗ್ಲಾಸ್ ನೀರು ತಂದು ಕೊಟ್ಬಿಡ. ಪಾಪ ಹುಡುಗಿ ಆರಾಮಿಲ್ಲ ಅಂತ ಮಕ್ಕೊಂಡೈತಿ. ಇದು ಎಲ್ಲಿ ಹೋಗೈತನ ನೋಡು ಮೂಳಿ ನನ್ನ ಸೊಸಿ. ರಮ್ಮ, ನೀರು ತಗೋ. ತಾರ ಯವ್ವ, ಅತ್ತ ಮುಖ ಹೋಗ್ಯವ ನೀನು, ಮುಖ ಹೋಗ್ ಮಗಳ. ಮತ್ತೇನಾರ ಬೇಕಾದ್ರೆ ಎಬ್ಬಸಮ್ಮ. ಆ, ಏನು ಬೇಡ ಯವ್ವ, ಮುಖ ಹೋಗು ನೀನು, ಮುಖ ಹೋಗು. ಆ, ದವಾಖಾನಿಗಾರ ಹೋಗಿ ಬರ್ಬೇಕಿತ್ತು. ಬರ್ತಡಿ, ನಿಮ್ಮ ಅತ್ತೆ ಬರ್ಲಿ, ನಾ ಹೇಳ್ತೀನಿ. ಆ, ಮುಖ ಹೋಗ್ಯವ ನೀನು.
ಸೌಭಾಗ್ಯ, ಸೌಭಾಗ್ಯ, ಯವ್ವ, ನಿನ್ ಸೊಸಿ ಎಲ್ಲೋ ಹೇಳ್ಬೆ. ಇತ್ತೀಚೆಗಂತೂ ಕಿವಿನೇ ಕೇಳವಲ್ವ ಕಿವು. ಕರೆದ ಕರಿತೀನಿ ಸೌಭಾಗ್ಯ ಸೌಭಾಗ್ಯ ಅಂತಂದು, ಎಲ್ಲ ಹೇಳಕ್ಕಿ?
ಎಲ್ಲಿ ಹೋಗ್ಯಾಳ ನೋಡಪ್ಪ. ನನಗೂ ಬಂದು ಉರ್ಲೆನ ನಡ ನೋವಾಗತ್ತಿತ್ತು, ನೀರ್ ಬೇಕಾಗಿದ್ದು. ಪಾಪ ನಿನ್ನ ಸೊಸಿ ಆರಾಮಿಲ್ಲ ಅಂತ ಮಕ್ಕೊಂಡಿದ್ಲಂತ, ಅದ ತಂದು ಕೊಡ್ತು. ಎಲ್ಲಿ ಹೋಗಿದ್ದಾಳ ನೋಡು, ಆರಾಮಿಲ್ಲ ಹುಡುಗಿನ ಬಿಟ್ಟು.
ಹೌದಾ ಬೇವ, ನನ್ನ ಸೊಸಿಗೆ ಆರಾಮಿಲ್ಲ? ಪಾಪ, ಏನಾಗಿತ್ತು ಏನ? ಕೇಳ್ತಾ ಇಲ್ಲಿದು ಎಲ್ಲಿ ಹೋಗಿತ್ತನ ಗಿಡ್ಡಿ. ಬರ್ತಡಿಕೆ ಮಾಡ್ತೀನಿ.
ಯವ್ವ, ನಮ್ಮ ಮನೆ ಮುಂದೆ ಪಾಟುನ್ಕೆರೆ ಯಾಕೆ ಕಟ್ಸಿದ್ದಾರ? ತಗ ಮೊಣಕಾಲ್ ನೋವು ಒಂದು. ಈ ಪಾಟುನ್ಕೆ ಹತ್ತಾಕ್ ಬರುದಿಲ್ಲ, ಇಳ್ಯಾಕ್ ಬರುದಿಲ್ಲ, ಜೀವ ಹೋದಂಗಾಗುತ್ತೆ. ಯವ್ವ, ನಾವಲ್ಲವ ಯವ್ವ.
ಯವ್ವ, ಬಂದ್ಲಿಕ್ಕೆ ಮಾಡ್ತೀನಿ ತಡೀಕಿನ. ಓಯ್, ಇಲ್ಲೊಬ್ಬ ಕುಂತೀನಿ, ಹಂಗ ಹೊಂಟಿಯಲ್ಲ, ಮಾತಾಡ್ಸ್ಬೇಕನ್ನೋದು ಖಬರ್ ಸ್ವಲ್ಪರ ಐತಿ ಇಲ್ಲಿ ನಂಗೆ? ಗಿಡ್ಡಿ, ಹಳೆ ಗಿಡ್ಡಿ.
ಏನ್ ಹೇಳ್ರಿ, ಹೋಗುವಾಗ ರಚನಾಗ ಆರಾಮದಿದ್ದಿಲ್ಲ, ಅದಕ್ ಪಾಪ ಆಕಿನ್ ನೋಡಕಂತ ಹೊಂಟಿದ್ದೆ.
ಆ ಹುಡುಗಿಗೆ ಆರಾಮಿಲ್ಲಾರಂತ ನೋಡಿನೂ ಹೊರಗೆ ಹೋಗಿ ಅಲ್ಲಿ ಗೆಳತರ ಜೊತೆ ಮಾತಾಡಬೇಕ. ಏನ್ ಹೇಳ್ಬೇಕು ನಿನಗಂತೀನಿ ನಾನು? ಆ, ಇನ್ನು ನಾವ್ ಎದ್ದು ಹೋಗಿ ಕೇಳ್ಬೇಕಂದ್ರ ನಾವು ಗಂಡ್ಮಕ್ಳು, ಅವಾಗ ಪಾಪ ವಯಸ್ಸಾಗೈತಿ. ಇನ್ನ ಆಕಿ ಗಂಡರ ಊರಾಗಿಲ್ಲ ಹೇಳ್ಕೊಬೇಕಂದ್ರ, ಅವನು ಊರಿಗೆ ಹೋಗ್ಯಾನ. ಅಷ್ಟು ಗೊತ್ತಾಗಲ್ಲ ನಿನಗ? ಆಕಿನೊಬ್ಬಕಿನ ಬಿಟ್ಟು ಮಾತಾಡಕ್ ಹೋಗಿಲ್ಲ ಅಲ್ಲಿ ಗೆಳತರ ಜೊತೆ. ಏ ನಿನ್ನ ನಿನ್ನ ನೀ ಅಂತ ಹಿರೇ ಮನುಷ್ಯಳ ನೀನು?
ಏ ಅಲ್ರಿ, ನಾನೇನ್ ಬಾಳತ್ತಾಗಿಲ್ಲ ಹೋಗಿ, ಈಗ ಒಂದ್ 15 ನಿಮಿಷ ಆಗೈತಿ. ಕುಂತ್ ಕುಂತು ಬ್ಯಾಸರ ಆತು, ಒಳಗ್ ಹೋಗಿ ನೋಡಿದೆ, ಪಾಪ ಹುಡುಗಿ ಮಕ್ಕೊಂಡಿತ್ತದ. ಅದಕ್ಕೊಂದ್ ಸ್ವಲ್ಪ ಸರೋಜರ ಮನಿಗ್ ಹೋಗಿ ಮಾತಾಡಿದ್ರ ಆತಂತಂದು ಹೋಗಿ ಮಾತಾಡ್ಕೊಂಡ್ ಬಂದೆ. ಏನ್ ದೂರ ಹೋಗಿಲ್ಲ, ಏನಿಲ್ಲ.
ಹಾ, ನೋಡ್ ನೋಡು ಹೆಂಗ್ ಹೇಳ್ತಾಳ. ಈಗ 15 ನಿಮಿಷ ಆಗೈತಿ ಹೋಗಿ ಅಂತಂದು. ಅಲ್ಲ ಪಾಪ ಹುಡುಗಿ ಬಂದ್ 3 ತಿಂಗಳಾತ, ಬರೇ 4 ತಿಂಗಳಾತ. ಒಬ್ರ ಮುಂದ ಮನಸ್ ಬಿಚ್ಚಿ ಮಾತಾಡುದಿಲ್ಲ ಅದು. ನಿನ್ ಮುಂದೆ ಏನಾರು ಸ್ವಲ್ಪ ಹೇಳ್ಕೊಂತತೆ ಏನ ಕೇಳೋದ್ ಬಿಟ್ಟು ಅಲ್ಲಿ ಹೋಗ್ಯಾಳ ಸರೋಜಿ ಮನಿ ಹತ್ರ. ಏನ್ ಮಾತಾಡ್ತಾವ ಏನ? ಯಾವಾಗ ಬುದ್ಧಿ ಬರ್ತೈತಿಲ್ಲ ನಿನಗ?
ಕೇಳೀನ್ರಿ ಅತ್ಯಾರ, ಎಲ್ಲ ಕೇಳೀನಿ. ಹೊಟ್ಟೆ ನೋಸಾಕತ್ತೈತಿ, ಸ್ವಲ್ಪ ಮಕ್ಕೊಂಡ್ರ ಕಡಿಮೆ ಆಕತಿ, ನೀ ಹೋಗಿ ಹೋಗತ್ತಿ, ಎಲ್ಲಿ ಹೋಗಿ ಬರ್ತಿ, ನಾ ಸ್ವಲ್ಪ ಹೊತ್ತು ಮಕ್ಕೊಂಡ್ ಹೇಳ್ತೀನಿ ಅಂತಂತ ಅಂದ್ಲು. ಅದಕ್ ಬಿಟ್ಟು ಹೋಗಿದ್ದಾನ. ಕೇಳೇ ಹೋಗಿನಿ, ಏನ್ ಕೇಳಲಾರ್ದ ಹೋಗಿಲ್ಲ.
ಏನ್ ಕೇಳಿಯ ಏನ? ಹೋಗ್ ಹೋಗಿ ಈಗ ಆ ಹುಡುಗಿ ಏನ್ ಮಕ್ಕೊಂದೈತೆ ಏನ ಕೇಳಿ ಹೋಗಿ ಪಾಪ ಅದ್ರದ್ದು.
ಪಾಪ ಜೋರ್ ನಿದ್ದೆತೈತಿ. ಎಬ್ಬಿಸಿ ಕೇಳ್ಬೇಕಿನ್ ಹುಡುಗಿನ. ಕೇಳಂತಡಿ, ಪಾಪ ಹೊಟ್ಟೆ ಹಿಡ್ಕೊಂಡ ಮಕ್ಕೊಂಡೈತಿ. ಯವ್ವ ರಚನಾ, ರಚನಾ, ರಚು.
ಹಾ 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 ರೀ ಅತ್ತಿ, ಹಾ ರೀ.
ಏ ಹಗರ್ಕ ಯವ್ವ, ಹಗರ್ಕ. ನಾನ ಯಾಕೆ ಇಷ್ಟು ಗಾಬರಿಕಿ? ಹಾ?
ಹೇಳ್ರಿ ಅತ್ತಿ, ಏನಾರ ಮಾಡ್ಬೇಕಿತ್ತನ್ರಿ? ಟೈಮ್ ಎಷ್ಟಾತನ ನೋಡ್ಲೇ ಇಲ್ರಿ, ನಾನು ಹಂಗ ಮಕ್ಕೊಂಡೆ. ಏನ್ ಮಾಡ್ಬೇಕಿತ್ತು ಹೇಳ್ರಿ.
ಇಲ್ಲ ಇಲ್ಲ, ಏನು ಮಾಡೋದಿಲ್ಲ, ಎಲ್ಲ ಮಾಡಿದ್ದ ಐತಿ. ಹೊಟ್ಟೆ ನೋವು ಅಂದಿಲ್ಲ ಯವ್ವ, ಹೆಂಗೈತಿ ಅಂತ.
ಅತ್ತಿ, ಅದೇ ಅತ್ತಿ, ಹೊಟ್ಟೆ ನೋವು.
ಹಾ, ಹೆಂಗೈತಿ ಹೇಳ ಯವ್ವ, ಆರಾಮಾಗೈತಿ ಇಲ್ಲ? ದವಾಖಾನೆಗಾರ ಹೋಗಿ ಬರ ನಾನು.
ಅತ್ತಿ ರೀ, ಹೊಟ್ಟೆ ಭಾಳ ನೋಸಾಕತ್ತೈತ್ರಿ, ನಂಗೆ ತಡ್ಕೊಳಕ್ ಆಗವಲ್ತ್ರಿ, ಅಷ್ಟು ನೋಸಾಕತ್ತೈತಿ.
ಅಲ್ಲ ನನ್ನ ಮಗಳ, ಒಂದ್ ಮಧ್ಯಾಹ್ನದಿಂದ ಕೇಳಾಕತ್ತೀನಿ, ಏನಾಗೈತಿ ಹೇಳು, ಏನಾಗೈತಿ ಹೇಳಂತ. ಅವಾಗ ಹೇಳ್ಬಿಡ್ಬೇಕಿಲ್ಲ ಯವ್ವ. ಈಗ ನೋಡು ಏನಾತ ಏನ ಅತ್ತಾಗ. ಯವ್ವ, ಸಂಕೇತರ ಊರಾಗಿಲ್ಲ, ನಿನ್ನ ಗಂಡರ ಊರಾಗಿಲ್ಲ, ಎಲ್ಲಿ ಏನ್ ಮಾಡ್ಲಿವ ನಾನೀಗ? ಸರಿ ರೀ, ರೀ.
ಹಾ, ಹೇಳು ಸೌಭಾಗ್ಯ, ಏನಾತ?
ರೀ, ಹುಡುಗಿ ಹೊಟ್ಟೆ ಬಾಳ್ ನೋವಾಗೈತಂತ್ರಿ, ಅಳಾಕತ್ಬಿಟ್ಟೈತಿ.
ಹೌದಾ? ಏನ್ ಮಾಡ್ಬೇಕಾತು ಮಾರಾಯ? ಮನ್ಯಾಗರ ಯಾರು ಇಲ್ಲ, ಸಂಕೇತ್ ಸತಿಕಿಲ್ಲ. ಅವರ ಕಾರ್ ತಗೊಂಡ್ ಕರ್ಕೊಂಡ್ ಹೊಕ್ಕ ನನ್ನಕ್ಕ, ನನಗರ ಕಾರ್ ಹೊಡ್ಯಾಕ್ ಬರಂಗಿಲ್ಲ. ಏನ್ ಮಾಡೋದು ಈಗ?
ರಚನಾ, ಇಲ್ಲಿ ಕುಂದ್ರವ ನೀನು, ನಾನು ಯಾರನ್ನಾರ ಕೇಳ್ತೀನಿ, ನೀ ಕುಂದ್ರವ ಇಲ್ಲಿ. ರೀ, ನಿಮಗ್ ಗೊತ್ತಿದ್ದರು ಯಾರು ಕಾರ್ ಅದಾವನ್ ನೋಡ್ರಿ, ಫೋನ್ ಹಚ್ಚ್ರಿ, ಹೋಗ್ಯಾರ ಬರೋಣಂತ.
ನನಗ್ ಗೊತ್ತಿದ್ರು ಯಾರು ಅದು ಮಾರಾಯ. ಹಾ, ರಾಮು ಮೊನ್ನೆ ಹೊಸ ಕಾರ್ ತಗೊಂಡಿಲ್ಲ? ಹಾ, ಇವ ಸರೋಜಕ್ಕರ್ ಮಗ ರಾಮು ಮೊನ್ನೆ ಕಾರ್ ತಗೊಂಡನಲ್ಲ, ಅವನ್ನ ಕರೆದ್ರೆ ಹೆಂಗ?
ಹಾ ಹೌದು, ಮತ್ ಹೊರಗಿನವ್ರು ಯಾಕ? ಅವನಿಗೆ ಫೋನ್ ಹಚ್ಚ್ರಿ, ಹಚ್ಚ್ರಿ.
ಅಯ್ಯೋ, ನನ್ನ ಮೊಬೈಲ್ನಾಗ ಅಷ್ಟು ನಂಬರ್ ಡಿಲೀಟ್ ಆಗಿ ಓ ಮಾರಾಯ, ನಂಬರ್ ಇಲ್ಲ.
ನನ್ನ ಫೋನ್ಯಾಗ ಐತಾಡ್ರಿ, ನಾನು ಹಚ್ತೇನೆ. ರಿಂಗ್ ಹಾಕತೈತಿ, ಎಬ್ಸವಲ್ಲ ಯಾಕ?
ಹಾ ಹಲೋ ಹಲೋ ರಾಮು, ನಾನಪ್ಪ ಸೌಭಾಗ್ಯ ನಿಮ್ಮತ್ತೆ. ಹಾ ಹಾ ಯಪ್ಪ. ಅಲ್ಲಪ್ಪ, ಏನ್ ಮಾಡಕತ್ತಿದ್ದಿ? ಮನ್ಯಾಗಿದ್ದೇನ? ಸ್ವಲ್ಪ ಕಾರ್ ತಗೊಂಡು ಮನೆ ಕಡೆ ಬಾಯಪ್ಪ. ನಿಮ್ ತಂಗಿಗೆ ರಚನಾಗ ಯಾಕ ಹೊಟ್ಟಿ ಭಾಳ ಉಸಾಕತ್ತದಂತ, ಭಾಳ ಅಳಾಕತ್ತಾಳ. ಅದಕ್ಕೊಂದ್ ಸ್ವಲ್ಪ ದವಾಖಾನಿಗೆ ಹೋಗ್ಬರೋಣ. ಸ್ವಲ್ಪ ಕಾರ್ ತಗೊಂಡು ನಿಮ್ಮ ಅವ್ವ ಹೇಳಿ ಬಂದ್ಬಿಡಪ್ಪ. ಹಾ ಹಾ, ನಿಮ್ಮ ಅವ್ವ ಇದ್ರೆ ಕೊಟ್ಬಿಡು, ನಾನು ಹೇಳ್ತೇನೆ. ಹಾ ಹಲೋ ಹಲೋ ಸರೋಜಿ, ಹಾ ಸ್ವಲ್ಪ ರಾಮನ್ನ ಕಾರ್ ಕೊಟ್ಟು ಕಳಿಸು. ಹಾ, ಇಲ್ಲೇ ರಚನಾಗ ಆರಾಮಿಲ್ಲ, ಸ್ವಲ್ಪ ದವಾಖಾನಿಗೆ ಹೋಗ್ಬರ್ತೀವಿ ಏನ? ಹಾ ಹಾ, ಕಳ್ಸ್, ಜಲ್ದಿ ಕಳ್ಸ್. ಇಲ್ಲ, ಹಾ ಇಡ್ತೀನಿ ನೋಡಿ ರೀ, ಈ ಸದ್ದ ಬರ್ತಾನಂತ.
ನಡಿ ನಡಿ ನಡಿ, ಹುಡುಗಿನ ಕರ್ಕೊ ಹೋಗುಣಂತ.
ಅಲ್ರಿ, ನೀವೇನ್ ಬ್ಯಾಡ ತಗೋರಿ, ನಾನು ರಚನಾ ಮತ್ತು ರಾಮು ಹೋಗ್ಬರ್ತೀವಿ. ನೀವು ಇಲ್ಲೇ ಅತ್ತಿಯರ ಜೋಡಿ ಇರ್ರಿ. ಪಾಪ ಅವ್ರಿಗೂ ರಾತ್ರಿ ಆದ್ರ ಕಣ್ ಕಾಣಿಸಂಗಿಲ್ಲ ಸರಿಯಾಗಿ, ಅದಕ್ಕೆ ನೀವು ಇಲ್ಲೇ ಇರ್ರಿ. ಹಾ.
ಹಾಂ ಹೌದು ಸೌಭಾಗ್ಯ, ನೀ ಹೇಳೋದು ಬರೋಬ್ಬರಿ. ಅವು ಕಣ್ ಕಾಣಿಸಂಗಿಲ್ಲ, ಮನ್ಯಾಗ ಯಾರೂ ಇಲ್ಲ. ನಾ ಇರ್ತೀನಿ ತಗೋರಿ, ನೀವು ಹೋಗ್ಬರ್ರಿ. ಹ್ಞೂ ಹಿಡಿ, ಈ ಒಂದು 10,000 ರೂಪಾಯಿ ಇಟ್ಕೋ.
ಏಯ್ ಬ್ಯಾಡ ಬ್ಯಾಡ್ರಿ, ನನ್ನ ಅಂತೆ ಅದಾವು ಒಂದ್ 5-6 ಸಾವಿರ ರೂಪಾಯಿ ಅದಾವು, ಮತ್ ಬೇಕಾದ್ರೆ ಕೇಳ್ತೀನಂತ.
ದವಾಖಾನಿಗೆ ಹೊಂಟಿರಿ, ಯಾವ್ದಾರ ಸಣ್ಣ ಆಸ್ಪತ್ರೆಗೆ ಹೋಗ್ಬೇಡ್ರಿ, ದೊಡ್ಡ ದವಾಖಾನಿಗೆ ಹೋಗ್ರಿ. ಆ ಹೆಣ್ಮಕ್ಳು ನೋಡೋರು ಇರ್ತಾರಲ್ಲ, ಅಂಥ ದವಾಖಾನಿಗೆ ಹೋಗ್ರಿ. ದವಾಖಾನಿಗೆ ಹೋದ್ರ ಎಷ್ಟಿದ್ರು ಸಾಲಂಗಿಲ್ಲ. ಇಟ್ಕೋ, ಇರ್ಲಿ.
ಹೌದ್ ತರ್ರಿ, ನೀವ್ ಹೇಳೋದು ಬರಬರಿ.
ಹುಷಾರ್ ನೋಡು, ಆಕಿಗೆ ಏನೇನಕ್ಕತ್ ಕೇಳಿ ಡಾಕ್ಟರ್ ಮುಂದೆಲ್ಲ ಕರೆಕ್ಟಾಗಿ ಹೇಳ್ರಿ. ಹಾಂ.
ಆತ್ ತಗೋರಿ. ರಚನಾ, ನೀನ್ ಬ್ಯಾರೆ ಹಂಗೆ ಹಾಕೊಂತೀನವ? ನೀನ್ ಇದೇ ಇರ್ಲೆ, ಹೋಗೋಣ ಇವ?
ಇಲ್ರಿ ಅತ್ತಿ, ಬೇರೆ ಏನಂಗೆ ಬ್ಯಾಡ್ರಿ, ಇರಲ್ ತಗೋರಿ.
ಅತ್ತಿಯರ್ರಿ.
ಬಂದೆಪ್ಪ ರಾಮು. ನಡ್ರಿಪ್ಪ, ಹೋಗೋಣ ನಡ್ರಿ.
ಯಾಕ್ರಿ, ಏನಾಗೈತಿ? ಲಗುನ ಹೇಳ್ಬೇಕು ಬ್ಯಾಡ್ರಿ ಅತ್ತಿ. ಇಷ್ಟೊತ್ತಿಗೆ ನಾನು ಮನ್ಯಾಗಿದ್ದೆ ಚಲೋ ಆತ್ರಿ, ಇಲ್ಲ ಹೆಂಗೆ ಮಾಡ್ತಿದ್ರಿ? ಏನಾರ ಹೆಚ್ಚು ಕಡಿಮೆ ಆದ್ರೆ ಹೆಂಗ್ರಿ ಅತ್ತಿ?
ಇಲ್ಲ ಯಪ್ಪ, ಮಧ್ಯಾಹ್ನದಾಗಿಂದ ಕೇಳಾಕತ್ತೀನಿ, ಇಲ್ರಿ ಸ್ವಲ್ಪ ನೋವು ಐತಿ ಸ್ವಲ್ಪ ನೋವು ಐತಿ ಅನ್ನಕತ್ತಿದ್ಲು. ಈಗ ಒಮ್ಮೆ ಭಾಳ ಅಳಾಕತ್ಲು, ಅದಕ್ಕ ನಿನಗೆ ಫೋನ್ ಹಚ್ಚಿನಿ ಬಾಯಪ್ಪ. ನಡ್ರಿ ಹೋಗೋಣ.
ರಚ್ಚು, ಲಗುನ ಹೇಳ್ಬೇಕವ ಇಂಥವೆಲ್ಲ. ಹಾಂ, ಈಗ ಮನ್ಯಾಗ ಯಾರ ಇದ್ರು ಚಲೋ ಆತು. ಈಗ ನೋಡು, ನಿನ್ನ ಗಂಡನೂ ಇಲ್ಲ, ಮತ್ತು ಸಂಕೇತ ಅವನೂ ಇಲ್ಲ ಅಂತ, ಮತ್ತು ಯಾರೂ ಇಲ್ಲ. ಇಂಥ ಟೈಮ್ನಾಗ ಏನು ಮಾಡ್ತಿ? ನಂದು ನೈಟ್ ಡ್ಯೂಟಿ ಬಂದಿತ್ತು, ಹೋಗಿದ್ನಿ ಅಂದ್ರೆ ಹಾಂ ಏನು ಮಾಡ್ತಿದ್ದಿ?
ನೀನ ನೋಡಪ್ಪ, ಸಂಜೆ ಮುಂದೆ ಹೋಗು ನಂದೆ. ಏನ್ ಹುಡುಗಿ ತಲೆನೇ ಕೆಡಿಸ್ಕೊಳ್ಳಿಲ್ಲ. ಈಗ ಒಮ್ಮೆ ಮೈ ಮ್ಯಾಗ ಬಂದಾಗ ಹಿಂಗ. ನಿಂದು ಏನ್ರ ಕೆಲಸ ಇತ್ತನಪ್ಪ ಪಾಪ?
ಏ ಏನಿಲ್ಲ ಆಡ್ರಿ ಅತ್ತಿ, ನಡ್ರಿ ಅತ್ತಿ, ಮೊದಲು ನಡ್ರಿ ಹೋಗೋಣ.
ರಚನಾ, ಕೈ ಹಿಡ್ಕೊಲೇನವ?
ಇಲ್ಲ ನಡ್ರಿ ಅತ್ತಿ, ನಾ ಬರ್ತೀನಿ ನಡ್ರಿ ಅತ್ತಿ ಮುಂದಕ್ಕೆ.
ಅಲ್ಲ ರಚನಾ, ನಿಮ್ಮ ಮಾವಾರು ಮತ್ತ ಅವ ರಾಮು ಇದ್ನಂತ ಕೇಳಿಲ್ಲ ಯಾಕವ? ಇದೇನಾರು ಹೊಂಟತನ?
ಇಲ್ರಿ ಅತ್ತಿ, ಆ ಥರ ಏನೂ ಇಲ್ರಿ. ಆದ್ರ ಆಗುತ್ತನ ಅನ್ನಂಗೆ ಅನ್ಸಾಕತೈತ್ರಿ, ಆದ್ರೆ ಆಗಾಕತ್ತಿಲ್ಲ. ಹೊಟ್ಟೆ ಮಾತ್ರ ವಿಪರೀತ ನೋವು ಆಗತೈತ್ರಿ. ಅದಕ್ಕೆ ತಡ್ಕೊಳಕ್ ಆಗ್ಲಾರ್ದಕ್ಕನ ದವಾಖಾನಿಗೆ ಹೋಗೋಣ ಅಂದಂಟಿ ಅತ್ತಿ.
ಇರ್ಲಿ ತಗೋರವ, ಅಲ್ಲಿ ಡಾಕ್ಟರ್ ಏನ್ ಅನ್ನೋದು ಚೆಕ್ ಮಾಡಿ ಹೇಳ್ತಾರ. ನಡಿ ನಡಿವ, ಲಘು ನಡಿ ಹೋಗುನ್. ಮತ್ತ ಡಾಕ್ಟರ್ ಹೋಗಿದಾರ.
ಹಾಂ ರೀ ಅತ್ತಿ.
ಆಯ್ತು ತಗೋರವ, ಇನ್ನೂ ಒಂದೆರಡು ಚೂಡಿ ಕೊಟ್ಬಿಡು. ಯಾಕರ ಮತ್ತೆ ಅಲ್ಲೇ ಇರ್ಬೇಕಂದ್ರ ಅಂದ್ರ ಬೇಕಾಕವು, ಅರ್ಬಿ ಪರ್ಬಿ ಇಟ್ಕೊಂಡು ಹೋಗ್ಬೇಕು. ನೀನು ಒಂದೆರಡು ಚೂಡಿದಾರ್ ಕೊಡು, ಮತ್ತೆ ಯಾವಾರ ಶಾಲೆ ಗೀಲಿದ್ರು ಕೊಡು. ಹಾ, ನಾನು ಒಂದಿವ್ಸ ನಾನು ಒಂದ್ ಸೀರೆ ಇಟ್ಕೊಂತೀನಿ, ಒಂದ ಸಾಕು. ಒಂದ್ ಸೀರೆ ಇಟ್ಕೊಂಡು ಸ್ವಲ್ಪ ಅರಿಬಿ ಪರಿಬಿ ನೀರು ಪಾರು ತುಂಬ್ಕೊಂತೀನಿ. ಏನು? ಹಾ, ಹಾಸ್ಪಿಟ್ಲಿಗೆ ಹೋದ್ರೆ ಹಂಗ ಹೋಗ್ಬಾರ್ದು, ಅಲ್ಲಿ ಹೇಳಕ್ ಬರೋದಿಲ್ಲ ಮತ್ತೆ.
ಅತ್ತಿ, ಅಲ್ಲಿ ಕಬೋರ್ಡ್ನಾಗ ಅದಾವ್ರಿ, ನೀವೇ ತೊಗೊಂಬಿಡ್ರಿಪ್ಪ ಯಾವಾರ ಒಂದೆರಡು. ನನಗಷ್ಟು ತಕ್ಕೊಳಕ್ಕೂ ಸಮಾಧಾನ ಇಲ್ರಿ ಈಗ, ಅಷ್ಟು ನೋವಾಗತ್ತೈತ್ರಿ ಅತ್ತಿ.
ಏನಿದ್ರು ಬಾಯಿ ಬಿಚ್ಚಿ ಲಘು ಲಘು ಮಾತಾಡ್ಬೇಕ ಹುಡುಗಿ, ಹಿಂಗ್ ಕುಂತ್ರ ಆಗಂಗಿಲ್ಲ. ಹಾ, ಮೊದಲ ಹೇಳಿದ್ದೆ ಮಧ್ಯಾಹ್ನದಾಗ ಹೋಗಿ ಬಂದ್ಬಿಡ್ತಿದ್ವಿ. ಏನ್ ಅನ್ನೋದು ಹೇಳಂಗೇ ಇಲ್ಲವ ಯವ್ವ ನೀವು. ಏನಾಗೈತಿ ಏನಿಲ್ಲ ಅನ್ನೋದು ನೀವು ಬಾಯಿ ಬಿಚ್ಚಿ ಮಾತಾಡ್ಲಾರ್ದ ನಮಗೆ ಹೆಂಗ್ ಗೊತ್ತಾಗುತ್ತ? ಹಾ, ಹೇಳ್ಬೇಕ ಹುಡುಗಿ ನೀನು. ಏನಾರ ತ್ರಾಸ್ ಗೀಸ್ ಆದ್ರೆ ಹೆಂಗ್ ನೋಡಿ, ಮನ್ಯಾಗ ಯಾರು ಇಲ್ಲಾರ್ದ ಹೊತ್ನ್ಯಾಗ. ಆಗಿದ್ದಾಗೈತ್, ನಡಿ, ಬಡ ಬಡ ಹೋಗೋಣಂತ. ಬಡ ಬಡ ಬಾ. ಕೈ ಹಿಡ್ಕೊಲೇನು, ಬರ್ತೀಯ?
ಇಲ್ಲ ಅಡ್ರಿ ಅತ್ತಿ, ನಾ ಬರ್ತೀನಿ.
ಬಾರವ.
ಅಪ್ಪ, ಭಾರಿ ಹೊಟ್ಟೆ ನೋವಾಗತೈತಿ ಖರೆ. ನಾನು ಸಂಜೆ ಮುಂದೆ ಹೇಳಿಬಿಡ್ಲಿಲ್ಲ, ಇಷ್ಟೊತ್ತಿಗೆ ಆರಾಮಾಕಿತ್ತ ಏನು. ಹೇಳಕ್ ನಾನು ಏನು ಅನ್ಕೋತಾರ ಏನಂತಂದು ಸುಮ್ಮನಾದೆ. ಇದು ನೋಡಿ ನನಗೆ ಮುಳ್ಳಾತು. ಯವ್ವ, ಮೊದಲು ಹೋಗಿ ದವಾಖಾನ್ಯಾಗ ತೋರಿಸ್ಕೋಬೇಕು ಯವ್ವ ಇದನ್ನ. ಅತ್ತಿ, ಅಲ್ಲಿ ಫೋನ್ ಒಂದು ತಗೋರಿ ನಂದು. ಇವ್ರು ಫೋನ್ ಹಚ್ಚಿದ್ರೆ ಏನೋ ನೋಡೇ ಇಲ್ರಿ ನಾನು.
ಬಸ್ಕಿಟ್ನಾಗ ಇಟ್ಕೊಂತೀನಿ, ಬಾರವ ನೀನು, ಬಾ.